ಮಂದಿರದಲ್ಲಿ ಜಗನ್ನಾಥ ಮಂದಿರ ಕಳೆದ 2 ವರ್ಷಗಳಿಂದ ಬಹಳಷ್ಟು ಕಾರ್ಯಕ್ರಮಗಳನ್ನು ನಡೆಸ್ತಾ ಬರ್ತಿದೆ. ಭಕ್ತಿ ಶ್ರದ್ಧೆಯಿಂದ ಭಜನೆ ಸತ್ಸಂಗಗಳಿಂದ ಕೂಡಿರುವಂತಹ ಕಾರ್ಯಕ್ರಮಗಳು ಪ್ರತಿ ರವಿವಾರವೂ ನಡೆಯುತ್ತಾ ಇರ್ತದೆ. ದಿನವಿಡೀ ಪೂಜೆ ಪಾಠಗಳಲ್ಲಿ ಮತ್ತು ಅಲ್ಲಿನ ಪ್ರಸಾದ ವ್ಯವಸ್ಥೆಯಲ್ಲೂ ಇರ್ತದೆ. ಆದರೆ ರವಿವಾರ ದಿವಸ ವಿಶೇಷವಾದ ಕಾರ್ಯಕ್ರಮವನ್ನು ನಡೆಸ್ತಾ ಬಂದಿದೆ. ಇದು ಎಲ್ಲ ಜನರಿಗೆ ಪ್ರಚಲಿತವಾದಂಥ ವಿಷಯ ಆಗಿದೆ. ಇಂತಹ ಒಂದು ಮಂದಿರಕ್ಕೆ ಇಸ್ಕಾನ್ದಿಂದ ಬಹಳಷ್ಟು ನಮಗೆ ಸಹಾಯ ಬರ್ತಾ ಇದೆ. ಅವರೆಲ್ಲರೂ ಇಲ್ಲಿಗೆ ಬಂದು ತಮ್ಮ ಪ್ರವಚನವನ್ನು ನೀಡಲಿದ್ದಾರೆ. ಈ ಮೊದಲು ಹೈದರಾಬಾದ್ ಮತ್ತು ಮಹಾರಾಷ್ಟ್ರದ ಪುಣೆಯಿಂದ ಎಲ್ಲ ಇಸ್ಕಾನ್ ಜನರು ಬಂದು, ಸಾಧು ಸಂತರು ಬಂದು ಪ್ರವಚನವನ್ನು ನೀಡಿ ನಮ್ಮನ್ನು ಪುನೀತರನ್ನಾಗಿ ಮಾಡಿದ್ದಾರೆ. ಈ ಸಲ ಅಮೋಘ ಲೀಲಾ ಪ್ರಭುಗಳು ಇವರು ಬೀದರ್ಗೆ ಆಗಮಿಸಲಿದ್ದಾರೆ. ಇವರೊಬ್ಬ ಯೂಟ್ಯೂಬರ್ ಆಗಿದ್ದು ಬಹಳ ಒಳ್ಳೆಯ ವಿಚಾರಗಳನ್ನು ದೇಶದಾದ್ಯಂತ ಅಲ್ಲದೆ ವಿದೇಶಗಳಲ್ಲಿ ಸಹಿತ ನಮ್ಮ ಶ್ರೀಕೃಷ್ಣನ ಪ್ರಚಾರವನ್ನು ಮಾಡ್ತಾ ಬರ್ತಿದ್ದಾರೆ. ಇಂಥವರು ಈ ನಮ್ಮ ಬೀದರ್ಗೆ ಬರ್ತಾ ಇರೋದೇ ಒಂದು ಪುಣ್ಯದ ಕೆಲಸವಾಗಿದೆ. ಅವರೆಲ್ಲರೂ ಬರುವಾಗ ಒಂದು ರೂಟ್ ಹಾಕ್ಕೊಂಡಿದ್ದೀವಿ, ಅವ್ರನ್ನ ಮೆರವಣಿಗೆ ಮೂಲಕ ನಾವು ಕರೆತರ್ತಾ ಇದ್ದೇವೆ. ಅವರು 10 ಗಂಟೆಯಿಂದ 18 ಮತ್ತು 19 ಮೇ 2 ದಿವಸಗಳ ಕಾರ್ಯಕ್ರಮ ಇರ್ತದೆ. 18ಕ್ಕೆ 12 ಗಂಟೆಗೆ ಅವರು ಶಾಪೂರ್ ಗೇಟಿಗೆ ಆಗಮಿಸ್ತಾರೆ ಹೈದರಾಬಾದ್ನಿಂದ.
ಎಷ್ಟು ಗಂಟೆಗೆ ಸರ್?
12 ಗಂಟೆಗೆ,
ಮಧ್ಯಾಹ್ನ 12.
ಮಧ್ಯಾಹ್ನ 12 ಗಂಟೆಗೆ ಬರ್ತಾರೆ. ಅಲ್ಲಿಂದ ನಾವು ಬೈಕ್ ರ್ಯಾಲಿ ಮುಖಾಂತರ ಅವ್ರನ್ನ ಬಸವೇಶ್ವರ ವೃತ್ತ, ಶಾಪೂರ್ ಗೇಟ್ನಿಂದ ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತ, ಜನವಾಡ ರೋಡ್ನ ಹನುಮಾನ್ ಟೆಂಪಲ್ ಮುಖಾಂತರವಾಗಿ ನವದಗೇರಿ, ಚಿಕ್ಕಪೇಟೆ ಜಗನ್ನಾಥ ಟೆಂಪಲ್ಗೆ ಸೇರ್ತೀವಿ. ಅದು ಮಾಮನಕೆರೆ ವಿಭಾಗದಲ್ಲಿ ಬರ್ತದೆ.
ಇಸ್ಕಾನ್ ಹರಿಕೃಷ್ಣ, ಜಯ ಜಗನ್ನಾಥ್. ಈಗಾಗಲೇ ಹೇಳಿದಂತೆ ಅಮೋಘಲೀಲ್ ಪ್ರಭುಜಿಯವರು 18 ಮತ್ತು 19ನೇ ತಾರೀಕಿಗೆ. ಇವ್ರ ಬಗ್ಗೆ ಹೇಳಬೇಕಾದ್ರೆ, he is a international youth icon. ಇಸ್ಕಾನ್ನ ಪ್ರಖ್ಯಾತ ವ್ಯಕ್ತಿಗಳು ಇವರು.
ಅವ್ರದ್ದು ಇದು ಮಾಡಿದ್ರೆ ಪಾಂಪ್ಲೆಟ್?
ಹಾಂ, ಪಾಂಪ್ಲೆಟ್ ಇದೆ, ಪಾಂಪ್ಲೆಟ್ ಇದೆ.
ಕೊಡ್ತೀವಲ್ಲ ನಿಮಗೆ.
Is a very youth icon ಅನ್ಬೋದು. ಮತ್ತು ನೆಟ್ನಲ್ಲಿ ಅಂದರೆ ಯೂಟ್ಯೂಬ್ನಲ್ಲಿ is A YouTuber, ಫೇಸ್ಬುಕ್ನಲ್ಲಿ ಬಹಳಷ್ಟು ಫಾಲೋವರ್ಸ್, ಲಕ್ಷಾನುಗಟ್ಟಲೆ ಕೋಟ್ಯಾನುಗಟ್ಟಲೆ ಫಾಲೋವರ್ಸ್, ದೇಶ ಮತ್ತು ವಿದೇಶ ಬಿಟ್ಟು ಇವರು ಫಾಲೋವರ್ಸ್ ಇದ್ದಾರೆ. ತಾವೆಲ್ಲ ಏನು ಇಸ್ಕಾನ್ಗೆ ಸಂಬಂಧಪಟ್ಟಂಥ ಭಾಳಷ್ಟು ಬ್ರಹ್ಮಚಾರಿಗಳ ವಿಡಿಯೋಗಳು ತಾವು ಫೇಸ್ಬುಕ್ ಅಥವಾ ಯೂಟ್ಯೂಬ್ದಲ್ಲಿ ನೋಡ್ತಿರ್ಬೋದು. ಅದರಲ್ಲಿ ಅಗ್ರ ಶ್ರೇಣಿಯಲ್ಲಿ ಇರ್ತಕ್ಕಂಥ ಪ್ರಭುಜಿಯವರು. ಇವರು 2 ದಿನ ಕಾರ್ಯಕ್ರಮ ಬೀದರ್ನಲ್ಲಿ ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಅವರು ಹೇಳಿದಂತೆ ದಿನಾಂಕ 18ನೇ ತಾರೀಕಿಗೆ 12 ಗಂಟೆಗೆ ಶಾಪುರ್ ಗೇಟ್ನಿಂದ ಬೈಕ್ ರ್ಯಾಲಿ ಸ್ಟಾರ್ಟ್ ಆಗುತ್ತೆ. ಈ ಬೈಕ್ ರ್ಯಾಲಿಲಿ ಸಹಸ್ರಾರು ಯುವಕರು ಮತ್ತು ಯುವತಿಯರು ಕೂಡ ಸೇರ್ತಾ ಇದ್ದಾರೆ. ಶಾಪುರ್ ಗೇಟ್ನಿಂದ ಬಸವ ಸರ್ಕಲ್ ಮಾರ್ಗದಿಂದ, ಅಂಬೇಡ್ಕರ್ ಸರ್ಕಲ್ ಮಾರ್ಗದಿಂದ, ಚಿಕ್ಕಪೇಟ್ ಮಾರ್ಗದಿಂದ ನಮ್ಮ ಮೂಲತಃ ಜಗನ್ನಾಥ ಟೆಂಪಲ್ಗೆ ಸೇರ್ತೀವಿ. ತದಾದ ನಂತರ ಸಾಯಂಕಾಲ 6:30ಕ್ಕೆ ಸಾರ್ವಜನಿಕವಾಗಿ ಕಥಾ ಕಾರ್ಯಕ್ರಮ, ಭಾಗವತಂ ಕ್ಲಾಸ್ ಆಗ್ತದೆ ಸಾರ್ವಜನಿಕ. ಆ ಸಂದರ್ಭ ಸಾಯಂಕಾಲ 6:30ಗೆ ಬೀದರ್ ನಗರದ ಸೇರಿದಂತೆ ಸುತ್ತಮುತ್ತಲಿನ ಹಳ್ಳಿ ಕೊಳ್ಳೆ ಜನರು ಕೂಡ ಬರ್ತಾ ಇದ್ದಾರೆ. ಪಕ್ಕದ ಜಹೀರಾಬಾದ್, ಗುಲ್ಬರ್ಗದಿಂದ ಇಸ್ಕಾನ್ ಭಕ್ತರು ಕೂಡ ಬರ್ತಾ ಇದ್ದಾರೆ. ಇವರು ಯಾಕಂದ್ರೆ ಇವರು ಬೀದರ್ ಬಂದಿದ್ದೇ ಬರ್ತಕ್ಕಂಥದ್ದೇ ನಮ್ಮೆಲ್ಲರ ಪುಣ್ಯ ಮತ್ತು ನಮ್ಮೆಲ್ಲರ ಸೌಭಾಗ್ಯ. ಬಹಳ ಇವ್ರಿಗೆ ರಿಕ್ವೆಸ್ಟ್ ಮಾಡಿದ ನಂತರ ಇವರು ಸಮಯ ಕೊಟ್ಟಿದ್ದಾರೆ. ಹಾಗಾಗಿ ಇವರ ಕಥಾ ಕೇಳೋಕ್ಕೆ ಜಹೀರಾಬಾದ್, ಈ ಒಂದು ಸಂಗಾರೆಡ್ಡಿ ಮತ್ತು ಲಾತೂರ್ ಮತ್ತು ಗುಲ್ಬರ್ಗ ಕಡೆಯಿಂದ ಭಕ್ತರು ಬರ್ತಾ ಇದ್ದಾರೆ. ಆದ ಕಾರಣ ಬೀದರ್ನ ಎಲ್ಲ ಸದ್ಭಕ್ತರಲ್ಲಿ ಕೇಳ್ತಕ್ಕಂಥದ್ದಂದರೆ ಆ ಸಮಯಕ್ಕೆ ತಾವು ಬಂದು ಕಥಾ ಕೀರ್ತನ ಮುಖಾಂತರ ತಾವು ಪುನೀತರಾಗಬೇಕನ್ನೋಂಥ ಒಂದು ವಿನಂತಿ. ಅದೇ ರೀತಿ ಸಾಯಂಕಾಲ ಮಂಗಲಾರತಿ ಆಗುತ್ತೆ, ಮಹಾಪ್ರಸಾದ ವಿತರಣೆ ಕೂಡ ಆಗುತ್ತೆ. ಅದಾದ ನಂತರ 19ನೇ ತಾರೀಕು ಬೆಳಗ್ಗೆ ಮಂಗಲಾರತಿ. ಮಂಗಲಾರತಿ ನಮ್ಮ ಇಸ್ಕಾನ್ ಜಗನ್ನಾಥ ಟೆಂಪಲ್ನಲ್ಲಿ ಒಂದು ಪ್ರಥಾ ಇದೆ, ಅದ್ರ ಪ್ರಕಾರ ಮಂಗಲಾರತಿ ಆಗುತ್ತೆ, ಹರಿನಾಮ ಸಂಕೀರ್ತನೆ ಆಗುತ್ತೆ, ನೃತ್ಯ ಆಗುತ್ತೆ. ಅದಾದ ನಂತರ 5:30ರಿಂದ 7:30 ಸಾಮೂಹಿಕ ಜಪ. ಅಂದರೆ ಸಾಮೂಹಿಕ ಅಂದರೆ ನಾವು 108 ಮಾಲೆ ಮಣಿ ಇರ್ತಕ್ಕಂಥ ಒಂದು ಮಾಲೆ ಇದೆ, ಅದನ್ನು 16 ಸಾರಿ ಜಪಿಸ್ತಕ್ಕಂಥ ಜಪ, ಅದು ಸಾಮೂಹಿಕ ಜಪ. ಅದರಲ್ಲೂ ಕೂಡ ಸಹಸ್ರ ಜನರು ಪಾಲ್ಗೊಳ್ಬೋದು. ಅದೇ ರೀತಿ ಭಗವತ್ ಕ್ಲಾಸ್ ಆಗುತ್ತೆ. ಒಂದು ಸಾಯಂಕಾಲ ಕೂಡ ಸಾಮೂಹಿಕ ಭಗವತ್ ಕ್ಲಾಸ್, 2 ದಿವಸದ ಭಗವತ್ ಕ್ಲಾಸ್ ಹಮ್ಮಿಕೊಳ್ಳಲಾಗಿದೆ ನಮ್ಮ ಜಗನ್ನಾಥ ಟ್ರಸ್ಟ್ ವತಿಯಿಂದ. ಆದ ಕಾರಣ ನಾನು ಬೀದರ್ನ ಸಹಸ್ರ ಜನರಲ್ಲಿ ವಿನಂತಿಸ್ತೇನೆ, ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಗುರುಗಳ ಆಶೀರ್ವಾದ ಪಡೆದು ಭಗವತ್ ಜ್ಞಾನವನ್ನು ಪಡೆದು ಪುನೀತರಾಗಬೇಕಂತ ನನ್ನ ವಿನಂತಿ. ಹರೇ ಕೃಷ್ಣ.
जय जगन्नाथ, श्रील प्रभुपाद की जय। आप सभी को ये बताने के लिए मुझे बड़ी प्रसन्नता हो रही है कि पूज्य अमोघ लीला दास या अमोघ लीला प्रभु एक प्रकार से पूरे भारतवर्ष में ही नहीं, विश्व भर में वो युवाओं के एक आदर्श है, यूथ आइकॉन हम कह सकते हैं उनको। और इतना ही नहीं, वो बहुत ही बड़े हरे कृष्णा प्रीचर है और हरे कृष्णा और गौड़ीय संप्रदाय के प्रचारक रहे हैं। भारतवर्ष में भी करते हैं और विश्व के अन्य स्थानों पे भी करते हैं और सुप्रसिद्ध यूट्यूब प्रीचर भी है। यूट्यूब पे आप उनके कई सारे वीडियो, ऐसे हजारों वीडियो है जो आप देख सकते हैं। सिर्फ गीता भागवती नहीं, वो सनातन धर्म के ऊपर भी उनका बहुत बड़ा पकड़ है। और जो भी समस्याएं देश में हो या सनातन धर्म से संबंधित हो, उन सभी विषयों पर वो बोलते हैं। और हाल ही में आपने कई टीवी चैनलों पे भी आपने उनको देखा होगा कि जो भी सनातन धर्म या हिंदू धर्म से संबंधित जो भी कार्यक्रम होते हैं वो उसमें भाग लेते हैं। भाग लेकर वे हम सबको मार्गदर्शन करते हैं। हाल ही के युद्ध के परिस्थिति में भी उन्होंने बहुत अच्छा एक वीडियो रिलीज किया है, तो आप यूट्यूब पर देख सकते हैं। तो किस प्रकार शास्त्रोक्त रूप से क्यों हमें हमारे जो शत्रु है कैसे उसको दंड देना चाहिए, शास्त्रों में कैसा उसका वर्णन है, बहुत सुंदर ढंग से यूट्यूब पर उनका एक वीडियो है, आप देख सकते हो। तो इसलिए ये हमारे खास करके हमारे बहुत सौभाग्य की बात है कि इतने व्यस्त रहते हुए भी वो बीदर आने के लिए तैयार हुए हैं। तो पिछले हम 2-3 महीने से उनको फॉलो कर रहे थे। तो अंत में हमको ये आने वाले 18 तारीख और 19 तारीख का उनका समय मिला है, रविवार का दिन और सोमवार का दिन है। तो इनके अगर कोई फॉलोअर खास करके कोई है तो वो यूथ है। वो स्पेशली यूथ के बहुत बड़े प्रचार, यूथ प्रीचर है यूथ के लिए।
ಯಲ್ಲಾಲಿಂಗ್ ಪ್ರಭುಜಿ ಇದ್ದಾರೆ ಮತ್ತು ಸಿದ್ಲಿಂಗ್ ಪ್ರಭುಜಿ ಇದ್ದಾರೆ. ಇವರೆಲ್ಲ ನಮ್ಮ ಸಂಸ್ಥೆಯ ಸದಸ್ಯರು. ಇದಕ್ಕೆ ಒಂದು ವಿಶೇಷವಾದ ಉದ್ದೇಶ ಇದೆ.
ಸಿದ್ಲಿಂಗ್ ಪ್ರಭುಜಿ ಮತ್ತು.
ಕುಂತೆ ಅವ್ರ ಮೈಕ್ ತಗೊಡ್ತಾರೆ.